ಅಭಿಮನ್ಯುಗೆ ಇಷ್ಟು ದೊಡ್ಡ ಹಾರಗಳು ನೋಡ್ತಾ ಇರ್ಬೋದು. ಸ್ವಲ್ಪ ಅಭಿಮನ್ಯುಗೆ ಜಾಸ್ತಿ ಹಾರ ಹಾಕ್ಬಿಟ್ರೆ ಕಣ್ಣೇ ಕಾಣಿಸಲ್ಲ, ಆ ರೀತಿ ಆಗ್ಬಿಡುತ್ತೆ ನೋಡಿ. ಅವ್ರು ಸರಿ ಮಾಡ್ತಾ ಇದ್ದಾರೆ. ಸೊ ಒಂದು ದೊಡ್ಡ ಅಭಿಮಾನಿಗಳ ಬಳಗವೇ ಇದೆ, ಲಕ್ಷಾಂತರ ಅಭಿಮಾನಿಗಳು. ಈಗ Mysuru Dasara ಜಂಬೂ ಸವಾರಿಯನ್ನ ನೋಡಕ್ಕೆ ಬರ್ತಾ ಇದ್ದಾರೆ, ವಿಶೇಷವಾಗಿ ಆನೆಗಳ ವಾಕ್. ಸೊ ಅದು ನಿನ್ನೆ ವಿಡಿಯೋ ಆಗಿತ್ತು, ಇದು ಇವತ್ತು ಬೆಳಗಿನ ವಿಡಿಯೋ ಆಗಿರುತ್ತೆ. ನೋಡ್ತಾ ಇರ್ಬೋದು, ಅಭಿಮನ್ಯು ಆಗಮನಕ್ಕೆ ಎಲ್ಲ ವೇಟ್ ಮಾಡ್ತಾ ಇದ್ರು. ಅದೇ ರೀತಿ ಕರೆಕ್ಟ್ ಆಗಿರುವಂತಹ ಟೈಮ್ ಸುಮಾರು ಒಂದು ಏಳುವರೆ ಸುಮಾರಿಗೆ ಬೆಳಗ್ಗೆ ಅಭಿಮನ್ಯು ಎಂಟ್ರಿ ಹೊರಗಡೆ ಆಯ್ತು. ಸೊ ಜನ ಸಾಗರ ಆ ಕಡೆ ಈ ಕಡೆ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟಿದ್ದಾರೆ ಆ ಕಡೆ ಈ ಕಡೆ. ಸೊ ಮಧ್ಯದಲ್ಲಿ ಆನೆಗಳ ಒಂದು ವಾಕ್ ತುಂಬಾನೇ ಚೆನ್ನಾಗಿರುವಂತಹ ಒಂದು ಅದ್ಭುತ ಸುಂದರ ಕ್ಷಣ. ಪ್ರತಿಯೊಬ್ರು ಕೂಡ ಇದನ್ನ ಕಣ್ತುಂಬಿಕೊಳ್ಬೇಕು. Mysuru Dasara ಅಂತ ಬಂದ್ರೆ ಆನೆಗಳು ಕಂಪ್ಲೀಟ್ ಆಗಿ ಒಂದು ಮುಖ್ಯ ಪ್ರಮುಖವಾದಂತ ಆಕರ್ಷಣೆ. ಸೊ ಆನೆಗಳ ವಾಕನ ನೋಡ್ಬೇಕು ಅಂತಾನೆ ಜನರು ಯಾವ್ದಾವ್ದೋ ಊರಿನಿಂದ ಬರ್ತಾರೆ, ಬೇರೆ ಬೇರೆ ಭಾಷೆಯವರು ಕೂಡ ಬರ್ತಾರೆ. ಸೊ ಅಂತದ್ರಲ್ಲಿ ಸೊ ಅಕ್ಕಪಕ್ಕದ ಊರಿನವರಾಗಿರ್ಬೋದು ಪ್ರತಿಯೊಬ್ರು ಕೂಡ ಬಂದು ಫ್ರೀ ಇದ್ದಂತ ಟೈಮ್ ಒಂದ್ಸತಿ ಆದ್ರೂ ಆನೆಗಳ ಒಂದು ವಾಕನ ನೋಡ್ಬೋದು. ಸೊ ಒಟ್ಟಿಗೆ ಈ ರೀತಿ ವಾಕ್ ನೋಡುವುದು ತುಂಬಾನೇ ಅಪರೂಪ, ಮತ್ತೆ ಈ ಒಂದು ಸಂದರ್ಭದಲ್ಲಿ ಮಾತ್ರ ಸಾಧ್ಯ. ಅದು ಪ್ರಮುಖ ರಸ್ತೆ, ಪ್ರಮುಖ ಒಂದು.